ನಮಸ್ತೆ ಫ್ರೆಂಡ್ಸ್, ನನ್ನ ಚಾನಲ್ಗೆ ಸ್ವಾಗತ. ಈಗಾಗಲೇ Instagram ಹೇಳಿರುವಂಥ ಒಂದು ಜಾಬ್ನ ಡೀಟೇಲ್ಸ್ ಪೂರ್ತಿಯಾಗಿ ಕೊಡೋದಕ್ಕೋಸ್ಕರ ಈ ಒಂದು ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ಹೆಚ್ಚು ಸಮಯವನ್ನು ವ್ಯರ್ಥ ಮಾಡದೆ ನೇರವಾಗಿ ವಿಷಯಕ್ಕೆ ಹೋಗ್ಬಿಡೋಣ. ಒಂದು ಜಾಬ್ ಕೇವಲ ಹೆಣ್ಣು ಮಕ್ಕಳಿಗೆ ಮಾತ್ರ. ಹದಿನೆಂಟಿಂದ ಮೂವತ್ತು ವರ್ಷದೊಳಗಿರುವವರು ಈ ಒಂದು ಜಾಬ್ಗೆ ಅಪ್ಲೈ ಮಾಡ್ಬೋದು. ಸ್ಮಾರ್ಟ್ ಫೋನ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಯಲ್ಲಿ ಈ ಒಂದು ಹುದ್ದೆ ಇದೆ. ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ, ಈಗ ರಾಶಿ ರಾಶಿ ಫೋನ್ಗಳು ರಿಲೀಸ್ ಅವರು ರಿಲೀಸ್ ಮಾಡಿದಾಗ ಇದಕ್ಕೆ ಸಾಕಷ್ಟು ಕೆಲಸಗಳು ಬರುತ್ತೆ. ಸೊ ಅಂತ ಕೆಲಸಗಳನ್ನ ಮಾಡೋದಿಕ್ಕೆ ನೀವು ರೆಡಿ ಇದ್ರೆ ಈ ಒಂದು ಜಾಬ್ಗೆ ಅಪ್ಲೈ ಮಾಡ್ಬೋದು. ಎಲ್ಲ ಫೋನ್ ರಿಲೀಸ್ ಆದಾಗ ಅಂತ ಅಂದ್ರೆ, ಸೊ ಈಗ ಒಂದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಅಲ್ಲಿ ಎಲ್ಲ ರೀತಿಯ ಒಂದು ಮೊಬೈಲ್ ಅಥವಾ ಸ್ಮಾರ್ಟ್ ಫೋನ್ಗಳು ರೆಡಿ ಆದ ಕೂಡಲೇ ನೆಕ್ಸ್ಟ್ ಮಾಡಬೇಕಾಗಿರೋ ಕೆಲಸಗಳು ಪ್ಯಾಕಿಂಗ್. ನಿಮಗೆ ಎಲ್ಲದಕ್ಕೂ ಒಂದು ಬಾಕ್ಸ್ ಅಂತ ರೆಡಿ ಮಾಡ್ತಾರಲ್ವಾ, ಆ ಬಾಕ್ಸ್ ಒಳಗೆ ಏನೇನು ಐಟಮ್ ಬೇಕು. ಸೊ ಫೋನ್ ಇನ್ ಕೇಸ್ ಒಂದು ಫೋನ್ ತಗೊಂಡ್ರೆ ಅದ್ರ ಜೊತೆ ಚಾರ್ಜರ್ ಇರಬೇಕು, ಅಥವಾ ಅದ್ರ ಪ್ಲಗ್ ಇರಬೇಕು, ಅದ್ರ ರಿಮೂವರ್ ಇರಬೇಕು, ಅದ್ರ ಕವರ್ ಇರಬೇಕು, ಅಷ್ಟು ನೀಟಾಗಿರ್ಬೇಕು. ಇವೆಲ್ಲವೂ ಕೂಡ ಒಂದು ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಯಲ್ಲೇ ರೆಡಿ. ಒಂದು ಸಲ ಪ್ರಾಡಕ್ಟು ಮ್ಯಾನುಫ್ಯಾಕ್ಚರಿಂದ ರೆಡಿ ಆದ ಕೂಡಲೇ ನಮಗೆ ಅದಕ್ಕೆ ಮತ್ತೆ ಎಕ್ಸ್ಟ್ರಾ ವರ್ಕ್ ಏನು ಬರುತ್ತೆ ಅಂದರೆ ಪ್ಯಾಕಿಂಗು. ಇಂಥ ಪ್ಯಾಕಿಂಗ್ ವರ್ಕ್ಗಳನ್ನು ಮಾಡೋದಕ್ಕೆ ಇಲ್ಲಿ ಬೇಕಾಗುತ್ತೆ. ಈ ಒಂದು ಜಾಬ್ ರೋಲ್ ಬಂದ್ಬಿಟ್ಟು ಟೆಕ್ನಿಕಲ್ ಅಸೋಸಿಯೇಟ್ಸ್ ಅಥವಾ ಆಪರೇಟರ್ಸ್ ಅಂತ ಹೇಳ್ಬಿಟ್ಟು ಹೇಳ್ತೀವಿ. ಹಾಗೇನೆ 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 ಇಲ್ಲಿ ಎಜುಕೇಷನ್ ಕ್ವಾಲಿಫಿಕೇಶನ್ ಬಂದ್ಬಿಟ್ಟು S L C, P U C, I T I, diploma, degree, ಈ ಯಾವುದೇ ಡಿಗ್ರಿ ಆಗಿರ್ಬೋದು. ಸೊ ಇವರೆಲ್ಲ ಕೂಡ ಈ ಒಂದು ಜಾಬಿಗೆ ಅಪ್ಲೈ ಮಾಡ್ಬೋದು. ಮೇಯ್ನಾಗಿ ಏನಪ್ಪಾ ಅಂದರೆ ಇವರಿಗೆ ಇಂಗ್ಲಿಷ್ ಅರ್ಥ ಆಗಬೇಕು. ಸೊ ಇಂಗ್ಲಿಷ್ ಓದೋದಿಕ್ಕೆ, ಮಾತಾಡೋದಿಕ್ಕೆ ಅಷ್ಟು ಫ್ಲೂಯೆಂಟಾಗಿ ಬರದೇ ಇದ್ರೂ ಪರವಾಗಿಲ್ಲ, ಬಟ್ ನಿಮಗೆ ಏನು ಹೇಳ್ತಾ ಇದ್ದಾರೆ ಅನ್ನೋದಾದರೂ ನಿಮಗೆ ಗೊತ್ತಿರಬೇಕು. ಮತ್ತು ಇಂಗ್ಲಿಷ್ ಓದೋದಿಕ್ಕೆ ಇಂಗ್ಲಿಷ್ ಓದೋದಿಕ್ಕೆ, ಬರೆಯೋದಿಕ್ಕೆ ಮತ್ತು ಮಾತಾಡೋದಿಕ್ಕೆ, ಬೇಸಿಕ್ಕಾಗಿ ಮಾತಾಡೋದಕ್ಕೆ ಕೂಡ ಬಂದರೆ ಸಾಕು. ಇನ್ನೊಂದು ಮೇಯ್ನ್ ಇಂಪಾರ್ಟೆಂಟ್ ವಿಷಯ ಏನಪ್ಪಾ ಅಂದರೆ, ಈ ಒಂದು ಜಾಬು ಕರ್ನಾಟಕದಲ್ಲಿ ಇರೋರಿಗೆ ಮಾತ್ರ. ಯಾಕಂದರೆ ತುಂಬ ಜಾಬ್ಸ್ಗಳು ತುಂಬ ಕಡೆ ಇರುತ್ತೆ, ಬಟ್ ಇಲ್ಲಿ ನಮಗೆ ಲೊಕೇಶನ್ಗೆ ಬಂದು ವರ್ಕ್ ಮಾಡುವಂಥವ್ರು ಬೇಕಾಗಿರೋದ್ರಿಂದ ಅವರು ಕರ್ನಾಟಕದಲ್ಲಿರೋರಿಗೆ ಮಾತ್ರ ಪ್ರಿಫರ್ ಮಾಡ್ತಾ ಇದ್ದಾರೆ. ವೀಕ್ಲಿ ಒನ್ ಡೇ ಮಾತ್ರ ಹಾಲಿಡೇ ಇರುತ್ತೆ. ಹಾಗೇನೆ ಇದಕ್ಕೆ ಸಂಬಳದ ವಿಷಯಕ್ಕೆ ಬಂದರೆ ಇವರಿಗೆ ಸ್ಯಾಲ್ರಿ ಬಂದ್ಬಿಟ್ಟು ಹದಿನೆಂಟು ಸಾವಿರದ ಮೇಲೆ ಇರುತ್ತೆ, ಮಿನಿಮಮ್ ಹದಿನೆಂಟು ಸಾವಿರ ಇರುತ್ತೆ. ನೀವೆಲ್ಲ ಈಗ ಈ ಜಾಬಿಗೆ ಅಪ್ಲೈ ಮಾಡಬೇಕು ಅನ್ನೋದಾದರೆ ದಯವಿಟ್ಟು ಕೆಳಗಡೆ ಬರ್ತಾ ಇರುವಂಥ ಒಂದು ನಂಬರ್ಗೆ ವಾಟ್ಸಪ್ ಮಾಡಿ. ದಯವಿಟ್ಟು ಸ್ನೇಹಿತರೆ, ನಾನು ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಯಾರು ಕಾಲ್ ಮಾಡಬೇಡಿ. ಎಲ್ಲ ಕಾಲ್ನ ರಿಸೀವ್ ಮಾಡಿಬಿಟ್ಟು ನಾವು ಅದಕ್ಕೆ ಇನ್ಫಾರ್ಮೇಷನ್ ಕೊಡೋದಕ್ಕಾಗೋದಿಲ್ಲ. ನೀವು ವಾಟ್ಸಪ್ ಮಾಡಿ, ವಾಟ್ಸಪ್ ಮಾಡಿಕೊಳ್ಳಿ. ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರಿಗೂ ನಾನು ಪೂರ್ತಿಯಾಗಿ ಅವರಿಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡ್ತೀನಿ. ಎಲ್ಲಿ ಹೋಗಬೇಕು, ಯಾವ ಕಂಪ್ನಿಗೆ ಹೋಗಬೇಕು, ಹಾಗೆ ಯಾರನ್ನ ಮೀಟ್ ಮಾಡಬೇಕು. ಈ ಜಾಬ್ನ ಪ್ಲೇಸ್ ಬಂದ್ಬಿಟ್ಟು ಇದಿರೋದು ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಅತ್ತಿಬೆಲೆ ಅನ್ನೋ ಒಂದು ಒಂದು ಪ್ಲೇಸಲ್ಲಿದೆ.
ನಾನು ಈ ಜಾಬ್ ಇನ್ಫಾರ್ಮೇಷನ್ ನಿಮಗೆ ಕೊಡೋದ್ರಿಂದ ನಾನು ಇದರಿಂದ ಏನೂ ಅರ್ನ್ ಮಾಡೋದಿಲ್ಲ. ಸೊ ನನಗಿದು ಯಾವುದೇ ರೀತಿ ಕಮಿಷನ್ ಬೇಸ್ಡು ಅಲ್ಲ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಇದು ಕೇವಲ ಒಂದು ಸಹಾಯಕ್ಕೋಸ್ಕರ, ತುಂಬ ಜನರಿಗೆ ಸಹಾಯಕ್ಕೋಸ್ಕರ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ದಯವಿಟ್ಟು ಫ್ರೆಂಡ್ಸ್, ನೀವು ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡೋ ಮೂಲಕ ನೀವು ಕೂಡ ಸಾಕಷ್ಟು ಜನರಿಗೆ ಸಾಕಷ್ಟು ಜನರಿಗೆ ಹೆಲ್ಪ್ ಮಾಡ್ಬೋದು ಅಂತ ನಾನು ಬಯಸ್ತೀನಿ. ಒಂದು ಶೇರ್ ಮಾಡೋದ್ರಿಂದ ನಾವೇನು ಕಳ್ಕೊಳ್ಳೋದಿಲ್ಲ ಅಲ್ವಾ? ಸೊ ಉಪಯೋಗ ಆಗುತ್ತೆ ಅನ್ನೋದಾದರೆ ಯಾಕೆ ಮಾಡಬಾರ್ದು ಅಲ್ವಾ? ಸೊ ಫ್ರೆಂಡ್ಸ್, ಈ ಒಂದು ಜಾಬ್ ಡೀಟೇಲ್ಸ್ ನಿಮಗೆ ಆಲ್ರೆಡಿ ಪೂರ್ತಿಯಾಗಿ ತಿಳಿಸಿದ್ದೀನಿ. ಇನ್ನೂ ಕೂಡ ನಿಮಗೇನಾದರೂ ಡೌಟ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ನಿಮ್ಗೆ ಏನೇನು ಡೀಟೇಲ್ಸ್ ಬೇಕು ಅಂತ ನೀವು ಕೇಳ್ಕೊಬೋದು. ಇಲ್ಲ ಪರ್ಸ್ನಲ್ ಆಗಿ ನೀವು ನನಗೆ ಕಾಂಟ್ಯಾಕ್ಟ್ ಮಾಡಬೇಕು ಅನ್ನೋದ ಈ ಒಂದು ನಂಬರಿಗೆ ನನಗೆ ವಾಟ್ಸಪ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋನ ನಾನು ನಾಳೆ ಹಾಕ್ತಾ ಇದ್ದೀನಿ. ಈ ಒಂದು ಜಾಬ್ ಬಂದ್ಬಿಟ್ಟು ಇಬ್ಬರಿಗೂ, ಹೆಣ್ಮಕ್ಳಿಗೂ ಮತ್ತು ಗಂಡು ಮಕ್ಕಳಿಗೂ ಇಬ್ಬರಿಗೂ ಇರುವಂಥ ಒಂದು ಕೆಲಸದ ಬಗ್ಗೆ ನಾನು ಮಾಹಿತಿನ ಕೊಡ್ತೀನಿ. ದಯವಿಟ್ಟು ಮಿಸ್ ಮಾಡದೆ ನೋಡಿ. ಹಾಗೆ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಕಳಿಸೋ ಪ್ರತಿಯೊಂದು ಜಾಬ್ ಇನ್ಫಾರ್ಮೇಷನ್ನ ಸಾಕಷ್ಟು ಜನರಿಗೆ ಶೇರ್ ಮಾಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Thank you all, bye.